Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಜೀವದ ಮೌಲ್ಯ ಐದನೇ ತರಗತಿಯ ಕನ್ನಡ ವಿಷಯದ ಪ್ರಶ್ನೋತ್ತರಗಳನ್ನು ತಮಗೆ ಮಾಹಿತಿಗಾಗಿ, ಅಂದರೆ ಐದನೇ ತರಗತಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಂತಿದೆ. ಡಾಕ್ಟರ್ ತೆಡ್ಡಿಯಸ್ ಮಾರ್ಲಿನನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗ ಯಾವುದನ್ನು ಅವಿವೇಕ ಎಂದು ಭಾವಿಸಿದ್ದನು? ಉತ್ತರ, ಒಬ್ಬ ವ್ಯಕ್ತಿಗೆ ಗುಣವಾಗದ ಕಾಯಿಲೆ ಇದ್ದರೆ ಆತನನ್ನು ಬದುಕಿಸುವುದು ಅವಿವೇಕ ಎಂದು ಭಾವಿಸಿದ್ದನು. ಎರಡನೇದಾಗಿ, ಜರ್ಮನಿಯಿಂದ ವಲಸೆ ಬಂದ ಹೆಂಗಸಿಗೆ ಡಾಕ್ಟರ್ ತೆಡ್ಡಿಯಸ್ ಹೇಗೆ ಸಹಾಯ ಮಾಡಿದನು? ಇಲ್ಲಿ ಉತ್ತರ, ಜರ್ಮನಿಯಿಂದ ವಲಸೆ ಬಂದ ಹೆಂಗಸಿಗೆ ಪ್ರಸವದಲ್ಲಿ ಡಾಕ್ಟರ್ ತೆಡ್ಡಿಯಸ್ ಸಹಾಯ ಮಾಡಿದನು. ಇಲ್ಲಿ ಮೂರನೇದಾಗಿ, ಬಾರ್ಬರಾ ಯಾವ ಸಮಸ್ಯೆಯಿಂದ ನರಳುತ್ತಿದ್ದಳು? ಇಲ್ಲಿ ಉತ್ತರ, ಬಾರ್ಬರಾ ಕುತ್ತಿಗೆಯ ಸೆಳೆತ ಮತ್ತು ಕೈಕಾಲುಗಳ ನೋವಿನಿಂದ ನರಳುತ್ತಿದ್ದಳು. ಇನ್ನು ನಾಲ್ಕನೆಯದಾಗಿ, ಡಾಕ್ಟರ್ ತೆಡ್ಡಿಯಸ್ ತನ್ನೊಳಗೆ ಏನೆಂದು ಭಾವಿಸಿದ್ದನು? ಇಲ್ಲಿ ಉತ್ತರ, ಡಾಕ್ಟರ್ ತೆಡ್ಡಿಯಸ್ ನ್ಯೂನತೆಯುಳ್ಳ ಇದನ್ನು ನಾನೇಕೆ ಬದುಕಿಸೆ ಎಂದು ತನ್ನ ತನ್ನೊಳಗೆ ಗೊಣಗುತ್ತಿದ್ದನು. ಅಂದರೆ ಇಲ್ಲಿ ಡಾಕ್ಟರ್ ತೆಡ್ಡಿಯಸ್ ನ್ಯೂನತೆಯುಳ್ಳ ಈ ಮಗುವನ್ನು ಏಕೆ ಬದುಕಿಸಿದೆ ಅಂತ ಅವರು ಇಲ್ಲಿ ತಮ್ಮೊಳಗೆ ಗೊಣಗ್ತಾ ಇದ್ರು. ಇನ್ನು ನೆಕ್ಸ್ಟು ಐದನೇ ಪ್ರಶ್ನೆ, ಡಾಕ್ಟರ್ ಮಾರ್ಲಿನನು ಬಾರ್ಬರಾಳನ್ನು ಉಪಚರಿಸಿದ ವೈದ್ಯನಿಗೆ ಏನೆಂದು ಹೇಳಿದರು? ನೋಡ್ಬೋದು, ಹೇಳಿದನು ಅಂತಿದೆ. ಇಲ್ಲಿ ಆನ್ಸರ್ ನೋಡೋಣ. ನೀನು ಪುಟ್ಟ ಹುಡುಗಿಯ ಕಾಲು ಸರಿಪಡಿಸುತ್ತಿರುವುದಷ್ಟೇ ಅಲ್ಲ, ಕುರುಡಾಗಿದ್ದ ಒಬ್ಬ ಹಿರಿಯನ ಕಣ್ಣನ್ನು ತೆರೆಸಿದೆ ಎಂದನು. ಇವು ಒಂದು ವಾಕ್ಯದಲ್ಲಿ ಇರುವಂತಹ ಪ್ರಶ್ನೆಗಳಿಗೆ ಉತ್ತರಗಳು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ಮಗು ಉಸಿರಾಡುವಂತೆ ಸಹಕರಿಸುವಾಗ ಮಾರ್ಲಿನನ ಮನಸ್ಸಿನಲ್ಲಿ ಬಂದ ಆಲೋಚನೆಗಳೇನು? ಇಲ್ಲಿ ಉತ್ತರ ನೋಡ್ಬೋದು, ಏನು ದುರಂತವೀ ಶಿಶು, ಇದು ಬೆಳೆದಾಗ, ನೋಡ್ಬೋದು ಇಲ್ಲಿ, ಇದು ಬೆಳೆದಾಗ ಜೀವನವಿಡೀ ಕುಂಟು ಕಾಲಿನಲ್ಲೇ ನಡೆಯಬೇಕು, ಇತರ ಮಕ್ಕಳು ಇಲ್ಲಿ ಅಣುಕಿಸಿ ಗೇಲಿ ಮಾಡುವರು, ಈ ಮಗು ಜೀವಿಸುವಂತೆ ಮಾಡುವುದೇಕೆ, ಇದು ಸತ್ತರೆ ಜಗತ್ತಿಗೆ ಏನು ನಷ್ಟ ಅಂತ ಇಲ್ಲಿ ಅವರಿಗೆ ನೆನಪಿಗೆ ಬರುತ್ತೆ ಮಾರ್ಲಿನನ ಮನಸ್ಸಿನಲ್ಲಿ ಬಂದಂತಹ ಆಲೋಚನೆಗಳು. ಇನ್ನು ಎರಡನೇದಾಗಿ ನೋಡ್ಬೋದು, ಮಾರ್ಲಿನನನ್ನು ಭೇಟಿ ಮಾಡಿದ ಪ್ರವೀಣರಲ್ಲೊಬ್ಬ ಯಾವ ಸಲಹೆಯನ್ನು ಕೊಟ್ಟನು? ಇಲ್ಲಿ ನೋಡ್ಬೋದು, ಒಬ್ಬ ತರುಣ ಡಾಕ್ಟರ್ನಿದ್ದಾನೆ, ಅವನು ಇಂತಹ ಒಂದಷ್ಟು ಪ್ರಕರಣಗಳನ್ನು ನೋಡಿದ್ದಾನೆ, ಔಷಧಿಯನ್ನು ಕೊಟ್ಟಿದ್ದಾನೆ. ಅವರ ಹೆಸರು ಟಿ ಜೆ ಮಿಲ್ಲರ್. ನಾನು ನಿನ್ನ ಸ್ಥಾನದಲ್ಲಿದ್ದರೆ ಅವರ ಸಹಾಯ ಪಡೆಯುತ್ತಿದ್ದೆ ಅಂತ ಹೇಳ್ತಾರೆ.
ಇನ್ನು ಮೂರನೇ ಪ್ರಶ್ನೆ, ಡಾಕ್ಟರ್ ಮಿಲ್ಲರ್ ಮಾರ್ಲಿನನ್ನು ಭೇಟಿಯಾದಾಗ ವೈದ್ಯಕೀಯ ವೃತ್ತಿ ಬಗ್ಗೆ ಹೇಳಿದ ಮಾತುಗಳೇನು? ಇಲ್ಲಿ ಉತ್ತರ, ನನ್ನ ಬಳಿ ಬರುವ ರೋಗಿಗಳೆಲ್ಲರೂ ಒಂದಲ್ಲೊಂದು ಅಂಗದ ಸಮಸ್ಯೆ ಇರುವವರೇ. ಆಗೆಲ್ಲ ನನಗೆ ನಾನು ಅವರಲ್ಲೊಬ್ಬ, ಅವರ ಮನೆಯ ಸದಸ್ಯ ಎಂಬ ಭಾವನೆ ಬರುತ್ತದೆ ಅಂತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು, ನಾಲ್ಕನೇದಾಗಿ, ಮಾರ್ಲಿನನ ಕಂಠ ಬಿಗಿದು ಬರಲು ಕಾರಣವೇನು? ಇಲ್ಲಿ ನೋಡ್ಬೋದು, ಡಾಕ್ಟರ್ ಮಿಲ್ಲರ್ನನ್ನು ಬದುಕಿಸಿದ್ದು ತಾನೇ ಎಂದು ತಿಳಿದಾಗ ಹಾಗೂ ಇಲ್ಲಿ ಡಾಕ್ಟರ್ ತೆಡ್ಡಿಯಸ್ ಎಂಬ ತನ್ನ ಹೆಸರನ್ನು ಈ ಡಾಕ್ಟರ್ ಮಿಲ್ಲರ್ ಅಡ್ಡ ಹೆಸರು ಇಟ್ಟುಕೊಂಡಿದ್ದನ್ನು ತಿಳಿದು ಕಂಠ ಬಿಗಿದು ಬಂದಿತು. ಇಲ್ಲಿ ನುಡಿಗಟ್ಟುಗಳ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ಕಂಠವು ಬಿಗಿದು ಬಂತು ಅಂದರೆ ದುಃಖ ಉಮ್ಮಳಿಸಿ ಬರುವ ಅಂದಂಗೆ. ಇಲ್ಲಿ ಮಾರ್ಲಿನನಿಗೆ ಮಿಲ್ಲರ್ ಅವರ ಮಾತು ಕೇಳಿ ಕಂಠ ಬಿಗಿದು ಬಂತು. ಇನ್ನು ಎರಡನೇದಾಗಿ ಕಣ್ಣನ್ನು ತೆರೆಸು ಅಂದರೆ ತಪ್ಪನ್ನು ತಿಳಿಸು ಅಂದಂಗೆ. ಇಲ್ಲಿ ನೀನು ನನ್ನ ಕಣ್ಣನ್ನು ತೆರೆಸಿದೆ, ಇನ್ನು ಮುಂದೆ ನಾನು ಸುಳ್ಳು ಹೇಳಲ್ಲ. ಈ ರೀತಿಯಾಗಿ ಇದನ್ನು ಬರಿಬೇಕಾಗುತ್ತೆ ಇವು ನುಡಿಗಟ್ಟುಗಳು. ಇನ್ನು ಬಿಟ್ಟ ಸ್ಥಳ ತುಂಬಿರಿ. ಇತರ ಮಕ್ಕಳು ಅಣುಕಿಸಿ ಗೇಲಿ ಮಾಡುವರು. ಇನ್ನು ಎರಡನೇದಾಗಿ ತನ್ನ ದೀರ್ಘಕಾಲದ ವೃತ್ತಿಯಲ್ಲಿ ಇಂತಹ ರೋಗ ಸ್ಥಿತಿಯನ್ನು ಒಮ್ಮೆಯಾದರೂ ಕಂಡಿರಲಿಲ್ಲ. ಇನ್ನು ಮೂರನೇದಾಗಿ ಮಕ್ಕಳನ್ನು ಭೂಮಿಗಿಳಿಸಿದ ವೈದ್ಯರ ಹೆಸರನ್ನು ಆ ಮಕ್ಕಳ ಅಡ್ಡ ಹೆಸರಾಗಿ ಬಳಸುವುದು ನಮ್ಮೂರಿನ ಸಂಪ್ರದಾಯ.